ಬಡವರಾಗಿದ್ದಾರೆ, ಅವ್ರ ಬಳಿ ದ್ರವ್ಯ ತಗೋಬಾರ್ದು ಅಂತ ಹೇಳಿ ಮಹಾರಾಜರು ಆಜ್ಞೆ ಮಾಡಿದ್ರು.
ಹಾ,
ಕೌರವರು ಶ್ರೀಮಂತರು, ಅವ್ರ ಬಳಿ ದ್ರವ್ಯ ತಗೋಬೇಕು ಅಂತ ಹೇಳಿ ಆಜ್ಞೆ ಮಾಡಿದ್ದಾರೆ.
ಹಂಗಾದ್ಮೇಲೆ ನಾನು ಬಡವ ಅಲ್ವೋ?
ನೀನು ಬಡವನೇ?
ಹ್ಞೂ, ನನ್ನ ಹೆಂಡ್ರು ಮಕ್ಳು ಎಷ್ಟು ಜನ ಅವ್ರಂತ ಕೇಳಿಸ್ಕೊಂಡೆ ನೀನು.
ಏಯ್, ಕೇಳಿಸ್ಕೊಂಡೆ ಕಣೋ, ಈ ಕಲಿಯುಗದಲ್ಲಿ ಒಂದು ಹೆಂಡತಿ ಸಾಕೋದ್ ಕಷ್ಟ, ಏಳು ಮಕ್ಕಳು ಸಾಕೋದ್ ಕಷ್ಟ. ಅಂಥದ್ರಲ್ಲಿ ಅಷ್ಟು ಹೆಂಡ್ರು ಯಾಕೆ ಬೇಕಾಗಿತ್ತು, ಅಷ್ಟು ಮಕ್ಕಳು ನಿಂಗೆ ಯಾಕೋ ಬೇಕಾಗಿತ್ತು?
ವಾ, ತಗೊಳ್ರಪ್ಪ ಇವನ್ ಕತೆಯ, ಕೇಳಿಸ್ಕೊಳ್ರಪ್ಪ ಇವನ್ ಮಾತೀಗ. ಅಲ್ಲ ಕಣ್ರಿ, ಹೆಂಡ್ರ ಆಳ್ಸನು ನಾನು, ಮಕ್ಳು ಸಾಕನು ನಾನು, ನಾಳೆಗ್ ಹೋಗಿ ಕಾವಲೆ ಬಿದ್ದು ತಾನನ ಮಾಡ್ಕೊಂಡು ಪ್ಯಾಂಟು ಶರ್ಟು ಉಟ್ಕೊಂಡು ನನ್ನ ಮುಖಕ್ಕೆಲ್ಲ ತುಣೋ ಪೌಡ್ರ್ ಹಾಕೊಂಡು ನಾನು ಹೊಂಟು ಬಿಟ್ಟೆ ಅಂದ್ರೆ ಇನ್ನೂ ಇಬ್ರಿಗೆ ಕರ್ಕೊಂಡ್ ಬಂದು ಮದುವೆ ಮಾಡ್ಕೊತೀನಿ.
ಸ್ನೋ ಪೌಡರ್ ಹಾಕೊಂಡು
ನಿನ್ಗೆಲ್ಲ ಕಷ್ಟ.
ಥೂ ನನ್ನ ಮಗನೇ, ಮಕ್ಕಳ ಗತಿ ಏನು? ಅಷ್ಟು ಮಕ್ಕಳಿಗೆಲ್ಲ ಮದುವೆ ಮಾಡಿದ್ದೀನಪ್ಪ.
ಮಕ್ಳ ಗತಿ, ನನ್ನ ಮಕ್ಳಿಗೆ ಮದುವೆ ಮಾಡಕ್ ನಾನು ನನ್ನ ಮನೆಗೆ ಹೆಣ್ಣು ಕೊಡೋರು ಇಲ್ಲ, ಹೆಣ್ಣು ತರೋರು ಇಲ್ಲ, ಎಲ್ಲ ನನ್ನ ಮನೆ ಒಳಗೆ ಗುಡ್ಡೆ ಹಾಕೊಂಡು ಕೂತ್ಕೊಬಿಟ್ಟಿದ್ದೀನಿ.
ಏತಕ್ಕಾಗಿ?
ಯಾಕಂದ್ರೆ ಒಂದ್ ಜಾಗದಲ್ಲಿ ಕೆಲಸ ಕೆಟ್ಟು ಹೋಗ್ಬಿಡ್ತು ಒಂದು ಕೆಲಸ.
ಏನು
ನನ್ನ ತಮ್ಮನೆಡ್ತೀನಿ ಆಜ್ಞೆ ಓಡಿಸ್ಕೊಂಡು ಹೋಗಿ ಕಾಫಿ ತೋಟ ಬಿದ್ದ್ಬಿಟ್ಟಿದೆ ಒಂದ್ ವರ್ಷ. ಅದಕ್ಕೆ ಹೆಣ್ಣು ಕೊಡೋರು ಇಲ್ಲ, ಹೆಣ್ಣು ತರೋರು ಇಲ್ಲ.
ನಾದ್ನಿ ಮಗಳ ಸಂಬಂಧ ಅಲ್ವೇನೋ?
ನಾದ್ನಿ ಮಗಳ ಸಂಬಂಧ, ಅವ್ರ ಅಕ್ಕ ಯಾವ ಸಂಬಂಧ?
ಹೌದು, ಹೆಂಡತಿ ಸಂಬಂಧ.
ಅಕ್ಕ ಏನ್ ತಂಗಿ ಏನ್, ಅವ್ರಿಬ್ರು ಒಂದ್ ತಾಯಿ ಮಕ್ಕಳಲ್ವೋ?
ಥೂ ನನ್ನ ಮಗನೇ.
ಯಾರೋ ಬರ್ತಾವ್ರು ಬರ್ಲಿ. ಓಹೋ ಸ್ವಾಮಿ, ಬುದ್ಧಿ ಯಾರು ಬುದ್ಧಿ ನೀವು?
ಅಯ್ಯ, ನಾವು ಪಾಂಡವ ದೇಶದ ಬದಲುತ್ತಾ ಉಪಾಧ್ಯಾಯರು.
ಓ, ಪಾಂಡವರ ದೇಶದಿಂದ ಉಪ್ಪು ಮಾರಕ್ ಬಂದಿದ್ದೀರಿ.
ಉಪಾಧ್ಯಾಯರಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸುತ್ತಾ ಸ್ಕೂಲ್ ಮಾಸ್ಟರ್ ಹಾಗೆ.
ಹಾ, ಓ ಹಂಗಾದ್ಮೇಲೆ ಸ್ವಾಮಿ ನನಗೆ ಭಾರಿ ಮಕ್ಳವ್ರೆ, ನನ್ನ ಮಕ್ಳೆಲ್ಲ ನಿಮ್ ಸ್ಕೂಲಿಗೆ ಕಳಿಸ್ತೀನಿ, ನಿಮ್ಮ ಹತ್ರ ನಾನು ಬಾಗಿಲು ಸುಂಕ ತಗೊಳಲ್ಲ, ಬನ್ನಿ ಸಾ,
ಅಯ್ಯ, ತಮ್ಮ ಇಷ್ಟಂತೆ ಆಗಲಿ.
ಹೋಗಿ ಹೋಗಿ ನೀವು. ಓಹೋ, ಯಾರಪ್ಪ ಇವರು? ಏನು ಹಾವಾಡಿದ್ರು, ಹಾವು ಆಡ್ಸಕ್ ಬಂದಿದ್ದೀರೋ, ಹಾವು ಹಿಡಿಯಕ್ ಬಂದಿದ್ದೀರೋ?
ಅಯ್ಯ, ನಾವು ಹಾವಾಡಿರಲ್ಲ, ನಾವು ಪಾಂಡವರ ದೇಶ ಬಂದಿರುತ್ತಾ ಅಶುಪಾಲಕ ಗೋಪಾಲಕ ಅಂತ ಹೇಳಿ.
ಹ್ಞೂ, ಪಾಂಡವ್ರ ದೇಶದಿಂದ ಹಸ್ಕೊಂಡು ಮಲ್ಗೋನೊಬ್ಬ, ಗೋರ್ಕೊಂಡ್ ತಿನ್ನೋನೊಬ್ಬ. ರೇ, ಹಸ್ಕೊಂಡು ಮಲ್ಗೋನು ಗೋರ್ಕೊಂಡ್ ತಿನ್ನೋ ನಮ್ಮ ರಾಜ್ಯಕ್ಕೆ ಬರ್ಬೇಡ. ಯಾರು ಬಂದ್ರು ನಮ್ಮ ಊರಿಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಯ್ತಾರೆ, ಹಸ್ಕೊಂಡು ಗೋರ್ಕೊಂಡ್ ತಿಂದು ಹೋಗಲ್ಲ. ಹೋಗಪ್ಪ.
ಅಯ್ಯ, ಅಶುಪಾಲಕ ಅಂದ್ರೆ ಕುದುರೆ ಕಾಯರು, ಗೋಪಾಲಕ ಅಂದ್ರೆ ದನ ಕಾಯರು.
ದನ ಕಾಯರ್ ಕುದುರೆ ಕಾಯರ್ ನೀವು ಯಾರಾದ್ರೂ ಏನ್ ನನಗೆ ನಿಮ್ಮಿಬ್ಬರಿಂದ ಎರಡಣಿ ಬಾಗಿಲು ಸುಂಕ ಕೊಟ್ಟು ಮಹಾರಾಜರ ಬಳಿ ಹೋಗಿ.
ಅಯ್ಯ, ನಮ್ಮ ಬಳಿ ಅರವೇಶದ ಇಲ್ಲ, ಸಕಲ ಸಾಮ್ರಾಜ್ಯವೆಲ್ಲ ಕಳ್ಕೊಂಡು ತುಂಬಾ ಬಡವರಾಗಿದ್ದೀವಿ. ಹಿಂದ್ಗಡೆ ಗಟ್ಟೆ ಸಾಹುಕಾರ ಬರುತ್ತಾರೆ, ಅವ್ರು ಹೇಳ್ತಿ ತೆಗೆದುಕೊಳ್ಳಪ್ಪ ದ್ರವ್ಯ.
ಹಾ, ಹೇಳಿ ಹೇಳಿ. ಯಾರಣ್ಣ ಭಾನ್ಸಿ, ಈ ದರ್ವಾಜಿಗೆ ಎರಡಾಣಿ ಸುಂಕವನ್ನು ಕೊಟ್ಟು ಚೆನ್ನಾಗಿ ನೀಡಿ ಬಾ.
ಹೇಳದು ಆಗಬಹುದು.
ಯೋ ಗೋರ್ಕೋತೀನಿ ನಾನೇ. ಏನ್ ಹೇಳ್ತಾ ಇದ್ದೀನಿ ನೀನು? ಯಾರಣ್ಣ ಬಾಣಸಿ ಅಂದಿದ್ದೇನೋ ತರ್ರಿ.
ಸರಿ,
ಏನದು ಅಂದಕ್ಕೆ ನಂಗೆ ಗುಳ್ಕಾಯಿ ಹೋಗಿ ನತ್ತಿಗೆ ಸೇರ್ಕೊಂಡವಲ್ಲ. ಆ ದುಡ್ಡು ಕೊಡೋ ಅಂತನೋ ಇಕ್ಕೆ ಬೀಳ ಗಂಟ ಇಕ್ಬಿಟ್ಟು ಹೋಗೋ ಅಂತನೋ?
ಧರ್ಮದ ಮಾತು ನೀಡಿ ಬಾ ಅಂದ್ರೆ ಕೊಟ್ಟು ಬಾ ಅಂತ ಹೇಳುತ್ತಾರೆ.
ಹಾ ಸರಿ ಸರಿ, ನೀವು ಹೋಗಿ, ನಾವು ಬಂದಾಗ ಇಸ್ಕೊತೀನಿ.
ಹಳ್ಳಿ ಹಳ್ಳಿಯಂತೆ ಆಟ, ಮಳ್ಳಿಯಂತೆ ನೋಟ, ಈ ಕಣ್ಣಿಗೆ ತಕೋ ಕಾಟ, ನೀನೇ ಮೈ ಮಾಟ.
ಹಳ್ಳಿ ಹಳ್ಳಿಯಂತೆ ಆಟ, ಮಳ್ಳಿಯಂತೆ ನೋಟ, ಈ ಕಣ್ಣಿಗೆ ತಕೋ ಕಾಟ ನೀನೇ ಮನ್ಮಥ, ಈ ಕಣ್ಣಿಗೆ ತಕೋ ಕಾಟ ನೀನೇ ಮನ್ಮಥ.
ಹೊಲವೆಂದು ಛಲಕಾದ ಚಿಂತೆ ಬಿಡು, ಬಳಿ ಬಂದರೀ ನಾ ಹೇಳಿ ಕೊಡುವೆ.
ಒಲವೆಂಬ ಸೆರೆಕಾದ ಚಿಂತೆ ಬಿಡು, ಬಳಿ ಬಂದರೆ ಹೇಳಿ ಕೊಡುವೆ. ಗಡ್ಡ ನಿನ್ನ ಆಟ, ಮೀಸೆ ನಿನ್ನ ನೋಟ,
ಗಡ್ಡ ನಿನ್ನ ಆಟ, ಅಂತೆ ನೋಟ, ಈ ಕಣ್ಣಿಗೆ ತಕೋ ಕಾಟ, ನೀನೇ ಮೈ ಮಾಟ.
ಈ ಕಣ್ಣಿಗೆ ತಕೋ ಕಾಟ ನೀನೇ ಮನ್ಮಥ. ಓಹೋ ಭಗವಂತ್ರೇ, ನೋಡಕ್ಕಾಯ್ತಾ ಇಲ್ಲ ಕಣ್ರಿ, ಉಳ್ಳ ನೋಡಕ್ಕಾಯ್ತಾ ಇಲ್ಲ ಕಣ್ರಿ.
ಏನೋ ಏನ್ ನೋಡಕ್ಕಾಗಲ್ವೋ?
ಅಯ್ಯೋ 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 ಅಯ್ಯೋ, ಏನು ಗಾನ, ಏನು ನಾಟ್ಯ, ಏನು ಕುಲುಕು, ಏನು ಪಲಕು, ಏನು ಹೊಯ್ಯಾರ.
ಹ್ಮ್
ಹೂವೇ ಎಷ್ಟು ಮಟ್ಟಿಗೆ ತಣಕ ಪಣಕ ಅಂಕ ಬಂದ್ ನಿಂತಾಳ್ರಿ ಇವ್ರು ಮನೆ ಆಳ್ ಬಿದ್ದೋಗ.
ಹ್ಮ್
ಆ ರೀ ಭಗವಂತ್ರೆ, ಏನಾರ ಮಾಡಿ ಇವಳಿ ನನಗೆ ಹೊಲಸ್ಕೊಟ್ಟಿದ್ದೆ ಆಯ್ತು ಅಂದ್ರೆ ನನ್ ಮಾಡಿ ಮೇಲೆ ಮಾಡಿ, ನನ್ ಮಾಡಿ ಮೇಲೆ ಮಾಡಿ, ಹೇಲ್ ಮಾಡಿ ಇವಳಿಗೆ ಹೆಸರಿಗೆ ಬರೆದು ಕೊಟ್ಬಿಡ್ತೀನಿ.
ಏನು ಹಾ ಮಾಡಿ ಮೇಲೆ ಮಾಡಿ, ಮಾಡಿ ಮೇಲೆ ಮಾಡಿ, ಥೂ ನನ್ನ ಮಗನೇ, ಏಳು ಮಾಡಿ ಅಲ್ಲ ಕಣ, ಏಳು ಮಾಡಿ ಬರ್ಕೊಡ್ತೀರಿ ಅಂತ ಹೇಳು.
ಹಾ
ನೀನೇ ಹೊಲಿಸ್ಕೋ, ಇಲ್ಲಾಂದ್ರೆ ಹೊದಿಸ್ಕೋ.
ಹಂಗಾದ್ಮೇಲೆ ನಾನೇ ಯಾವ್ದಾರ ಒಂದು ಲಾವಣಿ ಗಿವಣಿ ಕಟ್ಟಿ ಒಂದು ತತ್ವ ಗಿತ್ವ ಕಟ್ಟಿಬಿಟ್ಟು ಹೊಡ್ಕೊಂಡು ಹೋಗ್ಬಿಡ್ತೀನಿ.
ಹಾ
ಮಿಸುಗ್ರಿ ಸ್ವಲ್ಪ ಹಾರ್ವಿನಿಯ. ನನ್ನೆದೆ ವೀಣೆಯು ಮಿಡಿಯುವುದು, ಹೊಸ ರಾಗದಲ್ಲಿ ಹೊರ ಹೊಮ್ಮುವುದು, ಭಾವಗಳು ಕುಣಿದಾಡುವುದು, ನಿನ್ನ ನೋಡಿದಾಗ ಕಣ್ಣು ಕೂಡಿದಾಗ ಅನುರಾಗ ಮೂಡಿದಾಗ. ನನ್ನೆದೆ ವೀಣೆಯು ಮಿಡಿಯುವುದು, ಹೊಸ ರಾಗದಲ್ಲಿ ಹೊರ ಹೊಮ್ಮುವುದು, ಭಾವಗಳು ಕುಣಿದಾಡುವುದು, ನಿನ್ನ ನೋಡಿದಾಗ ಕಣ್ಣು ಕೂಡಿದಾಗ ಅನುರಾಗ ಮೂಡಿದಾಗ. ಅಯ್ಯಪ್ಪ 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 ಅಯ್ಯೋ ಕಾಳು ಮುಂಡೆ.
ಏಯ್, ದೂರ ನಿಂತು ಮಾತನಾಡು ಅವಿವೇಕಿ.
ಅಯ್ಯೋ ಅಯ್ಯೋ, ಇವಳು ಮನೆ ಆಳು ಬಿದ್ದಾಗ ಪಟ್ಕ ಪಟ್ಕ ರೊಟ್ಟಿ ತೊಡ್ತಾ ತೊಡ್ತಾ ಕೂತಾಳಲ್ಲಪ್ಪ. ಕೆನ್ನೆ ಇವಳು ಮೌಸಳಾಗ, ಇವಳು ಅಕ್ಕನ್ ಜುಟ್ನ ಕುಟ್ಟ, ಇವಳು ಅಕ್ಕನ್ ಪುಕ್ಕನ ತರ್ಯ ಮುಂಡೆ.
ಏಯ್ ಏಯ್, ಹೆಂಗಸಿಗೆ ಹೆಂಗಸಲ್ಲ, ಗಂಡಸಿಗೆ ಗಂಡಸಲ್ಲ. ಶ್ರೀನೋಟಿ ಬ್ರಹ್ಮನೋಟಿ ಶಿಖಂಡಿ, ಶಿಖಂಡಿ ಬೃಂದಾಳೆ ಅಯ್ಯನೋ.
ವಾ, ಹೆಂಗಸರು ಅಲ್ಲ ಗಂಡಸು ಅಲ್ಲ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಬಂದಾಳೆ ನೀನು.
ಶ್ರೀನೋಟಿ ಬ್ರಹ್ಮನೋಟಿ, ಹೆಂಗಸಿಗೆ ಹೆಂಗಸಲ್ಲ, ಗಂಡಸಿಗೆ ಗಂಡಸಲ್ಲ.
ಆ ಏನೋ ಒಂಚೂರು ಕಣ್ಗಿಣ್ ಮಿಸಿತಾಳ ಅಂದ್ರ ಒಂದೇ ಹೆಸರು ಹೊಡ್ತಾಳಲ್ಲ ಕಳ್ಳುಂಡೆ. ಆ ತಾನನ ತನ್ನನ ಕುಣಿಸ್ತೀನಿ ನಿಮ್ಮ ಅವ್ವನ್ನ, ತಾನನ ತನ್ನನ ಕುಣಿಸ್ತೀನಿ ನಿಮ್ಮ ಅವ್ವನ್ನ. ನವ ತರುಣಿ ಈ ದಿನ ಬಿಡು ಬಿಡು ಬಿನ್ನಾಣ, ನವ ತರುಣಿ ಈ ದಿನ ಬಿಡು ಬಿಡು ಬಿನ್ನಾಣ. ಜಿಂತ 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 ಬಿಡ ಜುಟ್ ಬಿಡ ನಿನ್ ಮನೆ ಬಿದ್ದದು.
ಏ ಏ
ಅಯ್ಯಪ್ಪ ಅಯ್ಯಪ್ಪ, ಇವಳು ಮನೆ. ಅವಿವೇಕಿ ದುರಾತ್ಮಕನೇ, ಹೇಗೆ ಬಾ ಮಧಾಂಧ.
ಏಯ್
ಅಯ್ಯೋ ಇವಳು ಗಬ್ಬುಡ್ಡೆ, ಇವಳು ಕೈ ಕಪ್ಪೆ ಕಡಿಯ ಖಾರ ತಿರುಗ್ದಂಗ ತಿರ್ಗಿ ಹಾಕ್ಬಿಡ್ಲಲ್ಲಪ್ಪ ಜುಟ್ಟಿಟ್ಕೊಂಡು. ಹೇಯ್, ನೀನು ಒಲಿದ ಹೋದ್ರು ಅಷ್ಟೇ ಹೋಯ್ತು ಕೊಂಡೆ ಬಾಗಲು ಸುಖವ.
ಏಯ್, ನಾವ್ ಯಾರು ಗೊತ್ತೇನೋ?
ಯಾರಮ್ಮ?
ಪೇಟೆ ಬೀದಿಗೆಲ್ಲ ಹೋಗಿ ಅಂಗಡಿ ಸಾಲಿನಲ್ಲಿ ಕೈ ಚಪ್ಪಳೆ ಹೊಡ್ಕೊಂಡು ಹತ್ತತ್ತು ರೂಪಾಯಿ ತಗೊಬರ್ತೀವಲ್ಲ, ನಮ್ಮ ಮಂಗಳಮುಖಿ.
ಓ ತಂಗಳು ಮುಖಿ ಅಲ್ಲ, ಹೆಂಗ್ಸಲ್ಲ ಹೆಂಗ್ಸಲ್ಲ ಅಂತ ಕೇಳ್ತಾ ಇದ್ದಿಲ್ಲ, ಯಾರ್ದಾರ ಜೀವಮಾನ ಕಳಿಯಕ್ಕೆ ಕಳ್ಳುಂಡೆ.
ಮಂಗಳಮುಖಿ
ಆ ನೀನು ಮೂಗಿಗೆ ಮೂಗ್ನತ್ತ ಹಾಕಿದೀಯಾ, ಕಿವಿಗ್ ಜುಮ್ಕಿ ಇಕ್ಕಿದೀಯಾ, ಕತ್ತಿಗೆ ಬುಕ್ಳೆಸ್ ಹಾಕಿದೀಯಾ, ಸೊಂಟ ಸೊಂಟ ಪುಟ್ಟಿ ಇಕ್ಕಿದಿ, ನೀನ್ ಹೆಂಗ್ಸಲ್ವೋ?
ನಕ್ಲೆಸ್ ಕಣೋ. ಛೇ, ದೂರ ನಿಂತು ಮಾತನಾಡು ಅವಿವೇಕಿ.
ಆ ಏಯ್, ಕೊಂಡೆ ಬಾಗಲು ಸುಖವ
ಎಲ್ಲಿ ಕೊಡಬೇಕು? ನಮ್ಮ ಬಳಿ ಅರವೇಶ ದ್ರವ್ಯವಿಲ್ಲ. ಸಕಲ ಸಾಮ್ರಾಜ್ಯವೆಲ್ಲ ಕಳ್ಕೊಂಡು ತುಂಬಾ ಬಡವರಾಗಿದ್ದೀವಿ. ಹಿಂದ್ಗಡೆ ಗಟ್ಟ ಸಾಹುಕಾರರು ಬರುತ್ತಾರೆ, ಅವ್ರಿಗೆ ಎಷ್ಟು ತೆಗೆದುಕೊಳ್ಳಪ್ಪ ದ್ರವ್ಯ.
ಆ ಇಸ್ಕೋ ಇಸ್ಕೋ, ಹೇಳಿ ಹೇಳು. ಯಾರನ್ನ ಭಾಣಿಸಿ ಈ ದರ್ವಾಜಿಗೆ ನಾಲ್ಕಾಣಿ ಸುಂಕವನ್ನು ಕೊಟ್ಟು ಚೆನ್ನಾಗಿ ಒಳತಾಗಿ ಹಾಗೆ ಒಳತಾಗಿ ನೀಡ್ ಬಾ ಅಂತ ಡಬ್ಬ ಸುಚ್ಚ ಹಾಕ್ತಾ ಇದೆಯಲ್ಲ, ದುಡ್ಡು ಕೊಟ್ಟು ಬಾ ಅಂತ ಇದೆಯೋ, ಇದ್ರ ಚೆನ್ನಾಗಿ ಇಕ್ಕಿ ಬಿಟ್ಟು ಬಾ ಅಂತ ಇದೆಯೋ?
ಏನದು? ಧರ್ಮರ ಮಾತು ನೀಡಿ ಬಾ ಅಂದ್ರೆ ಕೊಟ್ಟು ಬಾ ಅಂತ ಹೇಳುತ್ತಾರೆ.
ಆ ಹೋಗಲ್ಲ ಹೋಗು. ಇವಳು ಬಾಯಲ್ಲಿ ಮಣ್ಣಾಕ ಊನ್ಸ್ಕೊಂಡು ಹೋಗ್ಬಿಟ್ಲ ಸುಗುಲು ಊನ್ಸ.
ಏನಾಯ್ತು? ಹೆಣ್ಮಕ್ಳು ಸ್ನೋ ಪೌಡರ್ ಸೆಂಟ್ ಹಾಕ್ತಾರೆ, ಸೆಂಟಿನ ವಾಸನೆ ಕಣೋ.
ಹಾ, ಯಾರ ಬರ್ತಾರ ಬರ್ಲಿ, ಕಾಪಾಡ್ರಿ.
ಬಲೆ ಭಕ್ತ ಜನಲಾಧಿಕಾರ ಭಲೆ ಭಕ್ತ ಜನಲಾಲಿಕಾರ ಇದು ಪಿಡಿದು ನಾಗ ದಾಂಗಾಂಡಿವಿ
ಎಗೋ ಪಿಡಿದ ನಾಗದ ಗಾಂಡಿವಿ
ಹಣಿಗೋಲ್ಬೆಟ್ಟಿ ಪುಡಿ ಪುಡಿ ಕುಟ್ಟಿ
ಹಿಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗುಟ್ಟಿ.
ಭಲೆ ಭಕ್ತ ಜನಲಾಲಿಕಾರ ಸಾಕು ಸಾಕು ಬಿಡು ಸೋಜಿಕ ಹೆಳಗರ.
ಸಾಕು ಸಾಕು ಬಿಡು, ಸಾಕು ಸಾಕು ಬಿಡು ಸೋದಿ ಕಷಡಗರ, ಸಾಕು ಸಾಕು ಬಿಡು ಸೋದಿ.
ಹಣಿಗೋಲ್ಬೆಟ್ಟಿ ಪುಡಿ ಪುಡಿ ಕುಟ್ಟಿ ಭಲೆ ಭಕ್ತ ಜನಲಾಲಿಕಾರ.
ಹ್ಮ್ ಓಹೋ, ಯಾರಪ್ಪ ಇವನು? ನೀನೇ ಏನಪ್ಪ ಬಾಗಲ ಸುಂಕದ ಮನೆಗಾರ? ನೀನ್ ನನಗೆ ದುಡ್ಡು ಕೊಡೋದು? ಯೋ ಮಾತಾಡೋದು ನಿನ್ನ ಅಲ್ಲಿಗೆ ಬಿದ್ದೋಗ.
ಛೇ, ನಂಬಪ್ಪ ನಂಬು, ನಿನ್ನಂತೆ ಮನುಷ್ಯ ನಾನು, ನನ್ನಂತೆ ಮನುಷ್ಯ ನೀನು.
ಆ ಹಾ,
ಏತಕ್ಕಾಗಿ ದೂರ ನಿಂತು ಮಾತನಾಡುತ್ತಿರುವೆ? ತೆಗೆದು ಕೊಡ್ತಾ ಇರುವನು ದ್ರವ್ಯ.
ಯಾಕೆ ನೀನು ಮನುಷ್ಯ ಅಂದ್ರ ಮನೆ ಹಾಳು ಬಿದ್ದು ಹೋಗುತ್ತೆ. ನೀನ್ ಮನುಷ್ಯನ? ನಮ್ ಕೋಟೆ ಬಾಗಿಲು ನಿನ್ಗೆ ಹಿಡ್ಸಕ್ಕಲ್ಲ. ಒಂದ್ ಕಡೆ ಗ್ವಾಡ್ ಗಿಡ ಗುದ್ದಿ ನಾವು ಒಳಕ್ ಹೋಗ್ ನಮ್ಮ ಅಪ್ಪನೇ.
ಕಷ್ಟ ಮಾಡಿರೋ ಹಣ ಏತಕ್ಕೆ ಬೆರೆಯುತ್ತಿರುವೆ? ತೆಗೆದು ಕೊಡ್ತಾ ಇರುವೆನು.
ಯಾಕ ನಿನ್ ಮನೆ ಗದ್ದೆ ಉಳಕ್ ಬಂದಿದ್ನೋ, ತೆವ್ರ ಕೊಚ್ಚಕ್ ಬಂದಿದ್ನೋ, ತೆವಡೆ ಹಾಕಕ್ ಬಂದಿದ್ನೋ, ನಾಟಿ ಮಾಡ್ಸಕ್ ಬಂದಿದ್ನೋ, ನಿನ್ನ ಹೇಳ್ತಿ ಮುಂಡೆ ಮಾಡಕ್ ಬಂದಿದ್ನೋ?
ಛೇ, ತೆಗೆದುಕೊಳ್ಳ ಹಣ.
ಅವೇ ಓ ಬಿಡಕಲ್ಲ ಕಣ್ರಿ ಇವ್ನು, ಇವನ್ ಮನೆ ಹಾಳು ಬಿದ್ದೋಗ. ಅಯ್ಯೋ, ನನ್ನ ಮೇಲೆ ಅಷ್ಟು ಪ್ರೀತಿ ಇದ್ರೆ ನಿನಗೆ ಒಂದು ಗಂಟು ಕಟ್ಟಿ ನೆಲದ ಮೇಲೆ ಇಟ್ಬಿಟ್ಟು ಹೋಗಿ, ನೀನು ಹೋದಾಗ ತಗತೀನಿ.
ನೆಲದ ಮೇಲೆ ಹಣ ಇಟ್ಟರೆ ಮುಂಗಾರು ಧೂಳು ಮುಸುರುತ್ತದೆ, ಹಣ ಹಸ್ತಕ್ಕೆ ಸಿಗೋದಿಲ್ಲ.
ವಾರಕ್ಕೊಂದು ಆಣಿ ಸಿಕ್ಲಿ, ಕೋಳಿ ಮರಿ ಕೆರ್ದಂಗೆ ಕೆರ್ಕೊಂಡ್ ತಗೊಬಿಡ್ತೀನಿ, ಇಟ್ಬಿಟ್ಟು ಹೋಗಯ್ಯ.
ಹ್ಮ್, ಇಡ್ತಾನು ತೆಗೆದುಕೋ. ಹ್ಮ್,
ಆ ಅಲ್ಲಲ್ಲಿ ನಿಂತ್ಕೊಂಡು ನೋಡ್ತಾ ಇದೀಯ ಹೊಲ.
ಹೋಗ್ತಾರು.
ಹೋದ್ನಾ? ಹೋಗ್ಬಿಟ್ಟ ನಾವು ಸಾಳಗ. ಹೂವೇ ಎಷ್ಟು ಗಾತ್ರ ಎಷ್ಟು ದಪ್ಪ ಅವನಪ್ಪ. ಬಿರ್ನ ತಗೊಂಡು ಹೋಗ್ಬಿಡ್ತೀನಿ ಈಗ. ಲೆಕ್ಕಾಚಾರ ಮಾಡ್ಕೊಂಡು ನಾಲ್ಕಾಣಿ ತೆಗೆದು ಮೂರಾಣಿ ಹಾಕಿದ್ರೆ ಏಕು ಡೊಮ್ಮ ಲಚ್ಚ. ಮೂರಾಣಿ ತೆಗೆದು ನಾಲ್ಕಾಣಿ ಒಳಗಿಟ್ರೆ ಅಲ್ಲಿ ಗೊತ್ತ ತುಮಾಕಿ. ಯಾರ್ಲ ಕತ್ತಿಡ್ದಿರನು? ಲೇ ಕತ್ತಿಡ್ದಿರನ ಯಾರು ಬುಳ್ಳ ಕತ್ತ?
ಹ್ಮ್,
ಅವ ನಾನಲ್ಲ ಗಣಪ, ನಿನ್ನ ಅಪ್ಪಯ್ಯ,
ಎಷ್ಟು ಕೊಡಬೇಕು ಹಣ?
ನಿನ್ ಕೈ ಮುಗಿತಿ, ನಾನಲ್ಲ ನಾನಲ್ಲ ಸುಂಕದ ಮನೆಗಾರ. ಅವನು ಹೋಗ್ಬಿಟ್ಟ ಕಣಪ್ಪ.
ಮುಂದೆ ಎಷ್ಟು ಜನ ಹೋದರು?
ನಾಲ್ಕು ಜನ ಹೋದ್ರು, ನಾಲ್ಕು ಜನ.
ನಾಲ್ಕು ಕಾಣಿ ನಂದು ಸೇರಿ ಐದಾಣಿ ಕೊಡುತ್ತೇನೆ, ತೆಗೆದುಕೋ.
ಹ, ನಿಂದ್ ಬೇಡ ನಿಂದ್ ಬೇಡ, ನಾನು ಹೆಡ್ತಿಗೆ ನಾನು ಒಬ್ಬನೇ ಗಂಡ ಬಿಟ್ಬಿಡಪ್ಪ ನನಗೆ. ಅಯ್ಯಪ್ಪ ಅಯ್ಯಪ್ಪ ಅಯ್ಯ.
ನನ್ನ ಸೊಂಟದಲ್ಲಿ ಇಮ್ಮಣಿ ಚೀಲ ಇದೆ, ಒಂದೊಂದಾಗಿ ಕೊಡುತ್ತೇನೆ, ಲೆಕ್ಕ ಮಾಡಿಕೋ.
ಆ ಕೊಡೋದ್ ಕೊಡ್ತೀಯ ನೀನ್, ಆಮೇಲೆ ಕೊಡ್ ನಮ್ಮ ಅಪ್ಪನೇ.
ಹ್ಮ್,
ಓಯ್ ಅಯ್ಯಪ್ಪ,
ಒಂದು, ಎರಡು, ಮೂರು, ಸಿಕ್ಕು ನನ್ನ ಹಸ್ತಕ್ಕೆ. ಮಾಡ್ತೇಕಪ್ಪ.
ಆಗ ಅತಿ ಮಧುರ ಅನುರಾಗ
ಜೀವನ
ಸಂಗ ರಾಗ ಅತಿ ಮಧುರ
ಸಮರಸದ ವೈಭೋಗ
ಸಮರಸದ ವೈಭೋಗ ಸಂಜ ಸಮಾನ ರಾಗ ಅತಿ ಮಧುರ.
ನವಿಲಿನ ನಾಟ್ಯದ ಕರೆಯೋಲೆ,
ನೀಲಿಯ ಬಾಳಿನ ಬೆಲ್ಮುಗಿಲೆ ನವಿಲಿನ ನಾಟಕ ಕರೆಯೋಲೆ.
ನಿನ್ನ ಒಲವೇ ಉಕ್ಕುವ ವೇಳೆ,
ನಿನ್ನ ಒಲವೇ ಉಕ್ಕುವ ವೇಳೆ
ಒಲವೇ ಸುಖದ ಹೂಮಾಗ
ಅತಿ ಮಧುರ ಅನುರಾಗ
ಜೀವನ ಸಂಗಾರಾಗ
ಅತಿ ಮಧುರ.
ಯೌವನ ಬಾಳಿನ ಒಂಬಾಳೆ, ಪ್ರೀತಿಯ ಬಾಡದ ಹೂಮಾಲೆ.
ಯೌವನ ಬಾಳಿನ ಹೊಂಬಾಳೆ, ಪ್ರೀತಿಯ ಬಾಡದ ಹೂಮಾಲೆ.
ನಲುಮೆಯು ನೀನು ಪ್ರೇಮದ ಲೀಲೆ,
ಆ ಓಹೋ,
ನಲುಮೆಯು ನೀನು ಪ್ರೇಮದ ಲೀಲೆ, ಒಲವೇ ಸುಖದ ಹೂಮಾಲೆ,
ಒಲವೇ ಸುಖದ ಉಯ್ಯಾಲೆ.
ಅತಿ ಮಧುರ ಅನುರಾಗ,
ಅತಿ ಮಧುರ ಅನುರಾಗ
ಜೀವನ ಸಂಗಾರಾಗ
ಅತಿ ಮಧುರ. ಮಹಾರಾಣಿ, ಅಮ್ಮ ನಮಸ್ಕರಿಸುವೆನು. ನಿನಗೆ ಶ್ರೇಯಸ್ಸಾಗಲಿ. ಮೇಲೆ ಕೇಳಮ್ಮ, ನೀನು ಯಾರು? ನಿಮ್ಮ ರಾಜ್ಯವ್ಯಾವುದು? ಏತಕ್ಕಾಗಿ ನಮ್ಮ ರಾಜ್ಯಕ್ಕೆ ಬಂದಿರುವೆಯಮ್ಮ? ಮಹಾರಾಣಿ, ನಾನು ದೇವಗಂಧರ್ವಿಯಮ್ಮ. ದೇವಗಂಧರ್ವಿ ಆದ ಮೇಲೆ ಈ ಭೂಲೋಕಕ್ಕೆ ಏತಕ್ಕಾಗಿ ಬಂದಿರುವೆ?
ನಮ್ಮ ಪತಿಗಳಲ್ಲಿ ಜೂಜಿನಾಟದಲ್ಲಿ ನಾನು ಸೋತಿರುವೆನಮ್ಮ. ಸೋತಂತ ಸ್ತ್ರೀಯಳು ನನ್ನ ರಾಜ್ಯದಲ್ಲಿ ಇರುವುದು ಬೇಡ ಎಂದು ಭೂಲೋಕವನ್ನು ಒಂದು ವರ್ಷ ಕಾಲವು ಕಳೆಯುವ ತನಕ ನೀನು ಸಂಚಾರವನ್ನು ಮಾಡಿಕೊಂಡು ಬಾ ಎಂದು ನನಗೆ ಶಾಪವನ್ನು ಕೊಟ್ಟರು. ಶಾಪಗ್ರಸ್ತಳಾಗಿ ನಿಮ್ಮ ರಾಜ್ಯಕ್ಕೆ ನಾನು ಬಂದಿರುವೆನು ತಾಯಿ. ಹಾಗಾದ ಮೇಲೆ ನಿನ್ನ ಕಸುಬೇನಮ್ಮ? ನನ್ನ ಕಸುಬೆ ಹೂವನ್ನು ಕಟ್ಟುವುದು, ಹೂವನ್ನು ಮುಡಿಸುವುದು, ಸ್ತ್ರೀಯರಿಗೆ ಅಲಂಕಾರವನ್ನು ಮಾಡುತ್ತಿರುವಂತ ಹೂವಿನ ಸೈರಂಧ್ರಿ ಎಂದು ಹೇಳುತ್ತಿರುವರು. ಏನಮ್ಮ, ಹೂವಿನ ಸೈರಂಧ್ರಿಯೇ? ಹಾಗಾದ ಮೇಲೆ ನನ್ನ ಮಗಳಾಗಿರುವಂತ ಉತ್ತರ ಇದ್ದಾಳೆ, ಆಕೆಗೆ ಅಲಂಕಾರವನ್ನು ಮಾಡಿಕೊಂಡು ನನ್ನ ರಾಜ್ಯದಲ್ಲಿ ಸುಖ ಸಂತೋಷದಲ್ಲಿ ಕಾಲವನ್ನು ಕಳೆ. ಮಹಾರಾಣಿ, ನನ್ನಲ್ಲಿ ಒಂದು ಪ್ರತಿಜ್ಞೆ ಇರುವುದು ಏನೆಂದರೆ.